Hello friends, welcome to ಬಯಲು ರಹಸ್ಯ ಚಾನಲ್. ಪ್ರಧಾನಿ ನರೇಂದ್ರ ಮೋದಿಯವರು ಭಾನುವಾರ ಗುಜರಾತಿನ ದ್ವಾರಕಾದಲ್ಲಿರುವ ದ್ವಾರಕಾಧೀಶ ದೇವಸ್ಥಾನದಲ್ಲಿ ಆಳವಾದ ನೀರಿನಲ್ಲಿ ಧುಮುಕುವ ಮೂಲಕ ಪ್ರಾರ್ಥನೆ ಸಲ್ಲಿಸಿದರು. ಇದನ್ನು ದೈವಿಕ ಅನುಭವ ಎಂದು ಕರೆದ ಪ್ರಧಾನಿ ಮೋದಿ, ಆಧ್ಯಾತ್ಮಿಕ ಭವ್ಯತೆಯ ಪುರಾತನ ಯುಗದೊಂದಿಗೆ ಸಂಪರ್ಕ ಹೊಂದಿದ ಭಾವನೆ ಬಂದಿದೆ ಎಂದು ಭಾವಿಸಿದರು. ಭಗವಾನ್ ಶ್ರೀಕೃಷ್ಣ ನಮ್ಮೆಲ್ಲರನ್ನು ಆಶೀರ್ವದಿಸಲಿ ಎಂದು ತಮ್ಮ ಸೋಷಲ್ ಮೀಡಿಯಾದಲ್ಲಿ ತಮ್ಮ ದೈವಿಕ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಇಲ್ಲಿದೆ ನೋಡಿ ಸ್ಕೂಬಾ ಡೈವಿಂಗ್ ಗೇರ್ ಧರಿಸಿ ನಮ್ಮ ಪ್ರಧಾನಿ ಮೋದಿಯವರು ಸಮುದ್ರದ ಆಳಕ್ಕೆ ಹೋದ ಫೋಟೋಗಳು.